ಹರಿಕಥಾಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡುಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸಿಂಧು ಎಂದೆಂದೋ. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ರಾಮದೇವರ ಬಗ್ಗೆ, ಅವರ ಮಹಿಮೆಯ ಬಗ್ಗೆ ಕೇಳ್ತಾ ಇದ್ದೇವೆ. ಇವತ್ತು ಪುರಂದಾಸರು ಬರೆದಿರುವಂತಹ ಒಂದು ಹಾಡನ್ನು ಹೇಳಿ ಅದರ ಅರ್ಥವನ್ನು ಹೇಳ್ತೇನೆ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಆ ಮಂತ್ರ ಈ ಮಂತ್ರ ಜಪಿಸಿ ನೀ ಕೆಡಬೇಡ, ಸೋಮಶೇಖರ ತನ್ನ ಭಾಮೆಗೆ ಪೇಳಿದ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಕುಲಹೀನನಾದರೂ ಕೂಗಿ ಜಪಿಸೋ ಮಂತ್ರ, ಸಲೆ ಬೀದಿಯೋಳು ಉಚ್ಚರಿಸುವ ಮಂತ್ರ. ಹಲವು ಪಾಪಂಗಳ ಹದಗೆಡಿಸುವ ಮಂತ್ರ, ಸುಲಭದಿಂದಲೇ ಮೋಕ್ಷ ಸೂರೆಗೊಂಬುವ ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಮರುತಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ, ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ. ದುರಿತ ಕಾನನಕ್ಕಿದು ದಾವಾನಲ ಮಂತ್ರ, ಪೊರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ. ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು, ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ. ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು, ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ. ಭಾನುಕುಲಾಂಬುದೇ ಸೋಮನೆ ನಿಪ ನಮ್ಮ ದೀನ ರಕ್ಷಕ ಪುರಂದರ ವಿಠಲನ ಮಂತ್ರ, ರಾಮ ಮಂತ್ರವ ಜಪಿಸೋ ಹೇ ಮನುಜ, ರಾಮ ಮಂತ್ರವ ಜಪಿಸೋ. ಪುರಂದಾಸರು ಹೇಳ್ತಾ ಇದ್ದಾರೆ ಮೂರು ನುಡಿಯಲ್ಲಿ, ರಾಮ ಮಂತ್ರವನ್ನು ಜಪಿಸು. ಏ ಮನುಷ್ಯ, ಯಾಕೆ ಸುಮ್ಮನೆ ಸಮಯವನ್ನು ಹಾಳು ಮಾಡ್ತಿ? ಈ ರಾಮ ಮಂತ್ರವನ್ನು ಜಪಿಸು. ಎರಡೇ ಅಕ್ಷರದ ಮಂತ್ರ. ಆ ರಾಮ ಮಂತ್ರವನ್ನು ಯಾವಾಗಲೂ ಹೇಳ್ತಾ ಇರು. ಆ ಮಂತ್ರ ಈ ಮಂತ್ರ ಈ ಜಪಿಸಿ ನೀನೇನು ಉದ್ಧಾರ ಆಗ್ತಿ ಅಂತ ತಿಳ್ಕೊಬೇಡ. ಉದ್ಧಾರ ಆಗೋದಿಲ್ಲ, ಇನ್ನೂ ಹಾಳಾಗಿ ಹೋಗ್ತೀವಿ. ಅದ್ರ ಬದಲಾಗಿ ಸೋಮಶೇಖರ, ರುದ್ರದೇವರು, ಈಶ್ವರ ತನ್ನ ಪತ್ನಿಯಾಗಿರುವಂಥ ಭಾಮಿನ ತನ್ನ ಪತ್ನಿಯಾಗಿರುವಂತಹ ಪಾರ್ವತಿ ದೇವಿಗೆ ಹೇಳಿದಂತಹ ಈ ರಾಮ ಮಂತ್ರವನ್ನು ಜಪಿಸು. ರುದ್ರದೇವರು ಪಾರ್ವತಿ ದೇವಿ ಕೇಳ್ತಾನೆ, ಮಂತ್ರ ಜಪ ಮಾಡಬೇಕಾಗಿದೆ, ನನಗೊಂದು ಮಂತ್ರ ಕೊಡ್ರಿ ಅಂದಾಗ ಈ ರಾಮ ಮಂತ್ರವನ್ನು ಅವ್ರು ಕೊಡ್ತಾರೆ. ಆದ್ದರಿಂದ ಆ ಮಂತ್ರ ಈ ಮಂತ್ರ ಏನೇನೋ ಹೇಳ್ಕೊತ ಕೂಡಬೇಡ, ಎರಡೇ ಅಕ್ಷರದ ಮಂತ್ರ, ಆ ರಾಮ ಮಂತ್ರವನ್ನು ಯಾವಾಗಲೂ ಜಪಿಸ್ತಾ ಇರು. ಕೂತಾಗ ನಿಂತಾಗ. ಮತ್ತು ಒಂದು ಜಪ ಮಾಡುವಾಗ ಓಡಾಡಬಾರ್ದು ಅಂತಿದೆ, ಒಂದೇ ಸ್ಥಳದಲ್ಲಿ ಕೂತ್ಕೊಂಡು ಜಪ ಮಾಡಬೇಕು ಅಂತಿದೆ. ಆದರೆ ಈ ರಾಮನಾಮವನ್ನು ಹೇಳುವಾಗ ನೀವು ಓಡಾಡ್ಕೋತಾ ಎಲ್ಲ ಕಡೆಗೂ ಯಾವಾಗ ಬೇಕಾದ್ರೂ ಹೇಳ್ಬೋದು, ಹೇಳ್ತಾ ಇರು ಅಂತ ಹೇಳಿ. ಆದ್ದರಿಂದ ಎರಡೇ ಅಕ್ಷರದ ಮಂತ್ರ, ಅದನ್ನು ಯಾವಾಗಲೂ ಜಪಿಸ್ತಾ ಇರು, ಆ ರಾಮನಾಮವನ್ನು ಹೇಳ್ತಾ ಇರು. ಕುಲಹೀನನಾದರೂ ಕೂಗಿ ಜಪಿಸುವ ಮಂತ್ರ. ಈ ರಾಮ ಮಂತ್ರಕ್ಕೆ ನಾನು ಹೇಳಬೇಕೋ ಬೇಡೋ, ಅವ್ರು ಹೇಳಬೇಕೋ ಬೇಡ, ಇದು ಯಾವುದಿಲ್ಲ, ಯಾರು ಬೇಕಾದರೂ ರಾಮನಾಮವನ್ನು ಹೇಳ್ಬೋದು. ಮತ್ತು ಜಪ ಮಾಡುವಾಗ ನಮ್ಮಲ್ಲಿ ಏನಿದೆ ಅಂದರೆ ಒಂದೇ ಸ್ಥಳದಲ್ಲಿ ಕುಳಿತುಕೊಂಡು ಏಕಾಗ್ರ ಮನಸ್ಸಿಂದ ಹೇಳಬೇಕು ಅಂತಿದೆ. ಈ ರಾಮನಾಮವನ್ನು ಹೇಳೋದಕ್ಕೆ ಸಲೆಬೀದಿಯೊಳಗೆ ಉಚ್ಚರಿಸುವ ಮಂತ್ರ, ಓಡಾಡ್ತಾ ತಿರುಗಾಡ್ತಾ ಯಾವಾಗ ಬೇಕಾದ್ರೂ ಹೇಳ್ತಾ ಇರು. ನೋಡಿರಿ, ಇಲ್ಲಿ ಏನು ಹೇಳಬೇಕಾಗಿದೆ ಅಂದರೆ ಯಾವಾಗಲೂ ಆ ಪರಮಾತ್ಮನ ನಾಮ ನಮ್ಮ ಬಾಯಲ್ಲಿರಬೇಕು, ಅವನನ್ನು ಮರೆಯಬೇಡ. ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದಾಗ, ತಿರುಗಾಡುವಾಗ, ತಿನ್ನುವಾಗ, ಉಣ್ಣುವಾಗ ಪ್ರತಿ ಕ್ಷಣಕ್ಕೆ ಅವನು ನೆನೆಸ್ತಾ ಇರು. ಆಗ ನಿನ್ನ ಪಾಪಗಳೆಲ್ಲ, ನಾವು ಪ್ರತಿ ಕ್ಷಣಕ್ಕೆ ಅನಂತ ಅನಂತ ಪಾಪಗಳನ್ನ ಮಾಡ್ತೇವೆ. ನಾವು ತಿಳ್ಕೊಂಡಿದ್ದೇವೆ ನಾವೇನು ಮಾಡಲ್ಲ, ಭಾಳ ಚಂದಿದ್ದೇವೆ ಅಂತ. ಎಲ್ಲ ಪ್ರತಿ ಕ್ಷಣಕ್ಕೆ ಅನಂತ ಪಾಪಗಳು ಮಾಡ್ತೇವೆ. ಆ ಪಾಪಗಳು ಹೋಗುವುದಕ್ಕೆ ಇದೊಂದೇ ರಾಮ ಮಂತ್ರ ಒಂದೇ.
ಉಳಿದು ಜಪ ಮಾಡುವಾಗ ಏಕಾಸನದಲ್ಲಿ ಏಕಸ್ಥಳದಲ್ಲಿ ಕುಳಿತುಕೊಂಡು ಹೇಳಬೇಕು ಅಂತಿದೆ. ಆದರೆ ರಾಮ ಶಬ್ದ, ರಾಮ ಜಪ ಮಾಡುವಾಗ ನೀ ಯಾವಾಗ ಬೇಕಾದ್ರೂ ಮಾಡು, ಆದರೆ ಯಾವಾಗಲೂ ಹೇಳ್ತಾ ಇರು. ಆಮೇಲೆ ಹೇಳ್ತಾ ಹಲವು ಪಾಪಗಳ ಹದಗೆಡಿಸುವ ಮಂತ್ರ ಹೇಳಿದ್ನಲ್ಲ, ಕೂತಾಗ ನಿಂತಾಗ ಅನಂತ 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 ಪಾಪಗಳನ್ನ ಮಾಡ್ತೇವೆ. ಆ ಎಲ್ಲ ಪಾಪಗಳನ್ನು ಹೊಡೆದು ಹಾಕಕ್ಕೆ ಎಲ್ಲ ಕಿತ್ತಿ ಒಗೆಯುತ್ತದೆ ರಾಮನಾಮ. ಸುಲಭದಿಂದಲೇ ಮೋಕ್ಷ ಸೂರ್ಯ ಗುಂಪು. ಸದಾ 24 ಗಂಟೆ ಆ ಪರಮಾತ್ಮನ ನಾಮವನ್ನು, ರಾಮನಾಮವನ್ನು ಹೇಳ್ತಾ ಇದ್ದರೆ ಮೋಕ್ಷ ನಿನಗೆ ಸುಲಭವಾಗಿ ಸಿಕ್ಕತ್ತೆ ಅಂತ ಹೇಳ್ತಾರೆ. ಅಂತಹ ರಾಮನಾಮವನ್ನು ಜಪಿಸಪ್ಪ, ಯಾವಾಗಲೂ ಜಪಿಸ್ತಾ ಇರು. ಏ ಮನುಷ್ಯ, ರಾಮಂತ್ರ ಈ ಮಂತ್ರ ಜಪಿಸಿ ಹಾಳಾಗಬೇಡ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಪರಮಾತ್ಮನ ನಾಮವನ್ನು ಜಪಿಸ್ತಾ ಇರು. ಆ ಮಂತ್ರ ಈ ಮಂತ್ರ ಜಪಿಸ್ಲಿಕ್ಕೆ ಹೋಗಬೇಡ, ಸರ್ವೋತ್ತಮನಾಗಿರುವಂತಹ ಪರಮಾತ್ಮನ ನಾಮವನ್ನು ಜಪೆ ಮಾಡ್ತಾ ಇರು. ಆಗ ಪರಮಾತ್ಮನ ನಿನಗೆ ಅನುಗ್ರಹವನ್ನು ಮಾಡಿ ಮೋಕ್ಷವನ್ನು ಕೊಡ್ತಾನೆ. ಅದಕ್ಕಿಂತ ಹೆಚ್ಚೇನು ಬೇಕು ನಿನಗೆ? ಮೋಕ್ಷಕ್ಕಿಂತ ಹೆಚ್ಚೇನು ಬೇಕು? ಆದ್ದರಿಂದ ಹಾಗಂತ ಹೇಳಿ ಪಾಪ ಮಾಡ್ತೀನಿ, ಆಮೇಲೆ ರಾಮ ಹೇಳ್ಬಿಡ್ತೀನಿ, ನಾವು ಇದಾಗುತ್ತೆ, ಅದು ಮಾತ್ರ ಮಾಡಬೇಡಿ. ಯಾಕೆಂದರೆ ಗೊತ್ತಿದ್ದು ಗೊತ್ತಿದ್ದು ಪಾಪಗಳನ್ನ ಮಾಡಿದರೆ ಪರಮಾತ್ಮ ಇದು ಮಾಡೋದಿಲ್ಲ. ಏನೋ ನಾವು ಸರಿಯಾದ ವರ್ಣಾಶ್ರಮ ಧರ್ಮಗಳನ್ನೇ ಮಾಡುತ್ತಾ ನಾವು ಸಾಮಾನ್ಯ ಮನುಷ್ಯರಾದ್ದರಿಂದ ನಮ್ಮಿಂದ ತಪ್ಪುಗಳಾಗ್ತಾ ಇರುತ್ತೆ. ಅಂತಹ ತಪ್ಪುಗಳನ್ನು ನಾವು ರಾಮನಾಮ ಹೇಳೋದ್ರಿಂದ ಹೋಗುತ್ತೆ. ಹಾಗಂತ ಹೇಳಿ ಮಾಡಬಾರದು ಪಾಪಗಳನ್ನ ಮಾಡಿ ರಾಮ ಅಂದ್ಬಿಡ್ತೇನೆ ಹೋಗ್ತೇನೆ ಅಂದರೆ ಸರ್ವಥಾ ಹೋಗೋದಿಲ್ಲ, ನೆನಪಿಟ್ಕೊಳ್ಳಿ. ಮತ್ತು ಈ ರಾಮನಾಮ ಜಪಕ್ಕೆ ಆ ಕುಲ ಈ ಕುಲ ಅವೆಲ್ಲ ಏನಿಲ್ಲ, ಎಲ್ಲರೂ ಹೇಳುವಂತಹ ಮಂತ್ರ. ಹೆಂಗಸರು ಗಂಡಸರು ಯಾವ ಕುಲ ಆದರೂ ಹೇಳುವಂತಹ ಮಂತ್ರ. ಅದರಿಂದ ನೆನಪಿಟ್ಕೊಳ್ಳಿ. ಮರುತಾತ್ಮಜ ನಿತ್ಯ ಸ್ಮರಣೆ ಮಾಡುವ ಮಂತ್ರ. ಮರುತಾತ್ಮಜ ವಾಯುದೇವರು, ಹನುಮಂತ ದಿನಾಗಲೂ ಪ್ರತಿ ಕ್ಷಣಕ್ಕೆ ಆ ವಾಯುದೇವರ ಮಂತ್ರವನ್ನು ಜಪ ಮಾಡ್ತಾ ಇರ್ತಾರೆ. ಅಂತಹ ಜೀವೋತ್ತಮರಾಗಿರುವಂತಹ ವಾಯುದೇವರು ಪರಮಾತ್ಮ ಸರ್ವೋತ್ತಮ ಸರ್ವೋತ್ಕೃಷ್ಟ ಸರ್ವಸ್ವಾಮಿಯಾಗಿರುವಂತಹ ಆ ರಾಮನನ್ನು ಯಾವಾಗಲೂ ಸ್ಮರಣೆ ಮಾಡ್ತಾ ಇರ್ತಾರೆ. ಆದ್ದರಿಂದ ನೀನು ಸ್ಮರಣೆ ಮಾಡು. ಸರ್ವ ಋಷಿಗಳಲ್ಲಿ ಸೇರಿದ ಮಂತ್ರ, ಎಲ್ಲ ಋಷಿಗಳು ಆ ಮಂತ್ರವನ್ನು ಜಪ ಮಾಡ್ತಾರೆ.
ಎಲ್ಲ ಋಷಿ ಮುನಿಗಳು ಸಹ ಜಪ ಮಾಡ್ತಾರೆ. ಸಾಮಾನ್ಯ ಮನುಷ್ಯರೂ ಜಪ ಮಾಡಬಹುದು, ಯಾರು ಬೇಕಾದ್ರೂ ಜಪ ಮಾಡಬಹುದು. ಜೀವೋತ್ತಮರಾಗಿರುವಂತಹ ವಾಯುದೇವರು ಯಾವಾಗಲೂ ಆ ಮಂತ್ರವನ್ನು ಜಪ ಮಾಡ್ತಾ ಇರ್ತಾರೆ. ನೀನು ಮಾಡಪ್ಪ, ಮಾಡಿದರೆ ಏನಾಗುತ್ತೆ, ಏನು ಸಿಕ್ಕತ್ತೆ ಅಂತ ಕೇಳಿದ್ರೆ ಹೇಳ್ತಾರೆ, ದುರಿತ ಕಾನನಕ್ಕಿದು ದಾವಾನಲ ಮಂತ್ರ. ದುರಿತಗಳು ಅನ್ನುವಂತಹ ಕಾನನ ಅಂದರೆ ಅಡವಿಗೆ ನಾವು ಅಷ್ಟು ಪಾಪಗಳನ್ನು ಮಾಡಿದ್ದೇವೆ. ಕೂತಾಗ, ನಿಂತಾಗ, ಎದ್ದಾಗ, ತಿಳಿದು ತಿಳಿಯದೆ ಅನೇಕ ಪಾಪಗಳನ್ನು ಮಾಡಿದ್ದೇವೆ. ಆ ಪಾಪಗಳು ದೊಡ್ಡ ಅರಣ್ಯದಂತೆ ಕೂಡಿದೆ. ರಾಮ ಮಂತ್ರವನ್ನು ಜಪಿಸಿದರೆ ಅದು ಹೇಗಿದೆ ಅಂದರೆ ಸುಟ್ಟು ಹಾಕ್ಬಿಡುತ್ತೆ. ದಾವಾನಲ ಅಂತ ಇದ್ದಾರೆ. ಒಂದು ಬೆಂಕಿ ಕಾಡಿನ ಎಲ್ಲ ಗಿಡಗಳನ್ನ ಹೇಗೆ ಸುಟ್ಟು ಹಾಕುತ್ತೋ ಹಾಗೆ ಇದು ನಮ್ಮ ಅನಂತ ಪಾಪಗಳನ್ನ ಸುಟ್ಟು ಹಾಕುತ್ತೆ. ಆದ್ದರಿಂದ ಏ ಮನುಷ್ಯ, ಸಮಯ ಹಾಳು ಮಾಡಬೇಡ. ಪರಮಾತ್ಮ ಮಾನವ ಜನ್ಮ ಕೊಟ್ಟಿದ್ದಾನೆ. ಮಾನವ ಜನ್ಮ ಬಂದಿದೆ, 84 ಲಕ್ಷ ಯೋನಿ ದಾಟಿ ಬಂದಿದ್ದೇವೆ. ಲಕ್ಷದ ಕಡೆ ಲಕ್ಷ ಕೊಡ್ರಿ. ಮತ್ತೆ ಮಾನವ ಜನ್ಮ ನಾವು ಮಾಡ್ತಾ ಇರೋ ರೀತಿ ನೋಡಿದ್ರೆ ಮತ್ತೆ ಮಾನವ ಜನ್ಮ ಬರ್ತದೋ ಇಲ್ಲ ಗೊತ್ತಿಲ್ಲ. ಒಂದು ಸಲ ಆ ಕಡೆ ಹೋಗಿ ಸೇರಿಕೊಂಡ್ವಿ ಅಂದರೆ ವಾಪಸ್ ಮತ್ತೆ ಬರೋದು ಮಹಾ ಕಠಿಣ. ಆದ್ದರಿಂದ ಮನುಷ್ಯ ಜನ್ಮ ಬಂದಾಗ ಪರಮಾತ್ಮ ನಾಲಿಗೆಯನ್ನು ಕೊಟ್ಟಾಗ ಹಾಳು ಹರಟೆಯನ್ನು ಹೊಡೆಯದೆ ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಆ ಸೀತಾಪತಿಯಾದ ರಾಮನನ್ನು ನೆನೆಸ್ರಿ. ಅವನು ನಿಮ್ಮನ್ನು ಉದ್ಧಾರ ಮಾಡ್ತಾನೆ. ರುದ್ರದೇವರು ಪಾರ್ವತೀದೇವಿ ಕೇಳ್ತಾಳೆ, ನನಗೆ ಮಂತ್ರ ಉಪದೇಶ ಮಾಡಿರಿ ಅಂದಾಗ ರಾಮ ಮಂತ್ರವನ್ನು ಹೇಳು ಅಂತ ಹೇಳಿ ಅವಳಿಗೆ ಉಪದೇಶ ಮಾಡ್ತಾನೆ. ಆ ರಾಮನಾಮವನ್ನು ಯಾವಾಗ ಬೇಕಾದರೂ ಎಲ್ಲಿ ಬೇಕಾದರೂ ಹೇಳ್ಬೋದು. ಆದ್ದರಿಂದ ಆ ರಾಮನಾಮವನ್ನು ಯಾವಾಗಲೂ ಜಪಿಸ್ತಾ ಇರು. ಏ ಮನುಷ್ಯ, ರಾಮನಾಮವನ್ನು ಜಪಿಸ್ತಾ ಇರು. ವಾಯುದೇವರು ದಿನಾಗಲೂ ಪ್ರತಿ ಕ್ಷಣಕ್ಕೆ ರಾಮನಾಮವನ್ನು ಜಪ ಮಾಡ್ತಾ ಇರ್ತಾರೆ. ಮರುತಾತ್ಮಜ ವಾಯುದೇವರು ನಿತ್ಯ ಪರಮಾತ್ಮನ ರಾಮನಾಮ ಜಪವನ್ನು ಮಾಡ್ತಾ ಇದ್ದಾರೆ. ಎಲ್ಲ ಋಷಿಗಳು ಈ ರಾಮನಾಮವನ್ನು ಜಪ ಮಾಡ್ತಾರೆ. ದುರಿತ ಕಾನನಕ್ಕೆ ಇದು ದಾವಾನಲವಾಗಿದೆ. ನಮ್ಮ ಎಲ್ಲ ಪಾಪಗಳನ್ನು ಸುಟ್ಟು ಹಾಕ್ತದೆ. ಹಂಗಂತ ಹೇಳಿ ಮಹಾಪಾಪಗಳನ್ನ ಮಾಡಿ ರಾಮ ಅಂದ್ಬಿಡ್ತೇನೆ ಹೋಗ್ತೇನೆ ಇಲ್ಲ. ಗೊತ್ತಿದ್ದು ಗೊತ್ತಿದ್ದು ಮಾಡಿದ್ರಿಲ್ಲ, ಗೊತ್ತಿಲ್ಲದೆ ಇರೋ ಮಾಡುತ್ತೆ ಪಾಪ.
ಪೊರೆದು ವಿಭೀಷಣಗೆ ಪಟ್ಟಗಟ್ಟಿದ ಮಂತ್ರ. ವಿಭೀಷಣನಿಗೆ ಆ ಲಂಕಾ ರಾಜ್ಯವನ್ನು ಕೊಟ್ಟು ಅವನನ್ನು ಆ ಲಂಕಾಪಟ್ಟಣಕ್ಕೆ ರಾಜ ಮಾಡಿದನು. ರಾವಣ ಅವನಿಗೆ ಕೊಟ್ಟಿದ್ದಿಲ್ಲ. ನಾನೇ ಮಾಡಬೇಕು ನಾನೇ ಮಾಡಬೇಕು ಅಂತ ಹೇಳಿ ಇದು ಮಾಡಿದ ಅಹಂಕಾರದಿಂದ. ರಾಮರೂಪದಿಂದ ಪರಮಾತ್ಮ ಬಂದು ಆ ರಾವಣನ ಸಂಹಾರ ಮಾಡಿ ಆ ಲಂಕಾಪಟ್ಟಣಕ್ಕೆ ವಿಭೀಷಣನನ್ನು ಪಟ್ಟಕಟ್ಟಿದ್ದಾನೆ. ಅಂತಹ ಸರ್ವೋತ್ತಮನಾಗಿರುವಂತಹ ಆ ರಾಮ ಮಂತ್ರವನ್ನು ಜಪ ಮಾಡು. ಪರಮಾತ್ಮನಿಗೆ ರಾಕ್ಷಸ ಮನುಷ್ಯರು ಇವೆಲ್ಲ ಅಲ್ಲ, ಯಾರು ಭಕ್ತಿಯಿಂದ ಇರ್ತಾರೆಯೋ, ವರ್ಣಾಶ್ರಮ ಧರ್ಮಗಳನ್ನು ಸರಿಯಾಗಿ ಮಾಡ್ತಾರೆಯೋ ಅಂಥವನ್ನ ಪರಮಾತ್ಮ ರಕ್ಷಣೆ ಮಾಡಿ. ವಿಭೀಷಣ ರಾಕ್ಷಸ ಅಂತ ಬಿಟ್ಟನೇನು ಪರಮಾತ್ಮ? ಅವನಿಗೆ ರಕ್ಷಣೆ ಮಾಡಲಿಲ್ಲೇನೋ? ಧರ್ಮದಿಂದ ಇರ್ರಿ. ನಾವು ಯಾವ ವರ್ಣದಲ್ಲಿ ಹುಟ್ಟಿದ್ದೇವೆ, ಯಾವ ಆಶ್ರಮದಲ್ಲಿದ್ದೇವೆ, ಆ ಧರ್ಮಗಳನ್ನು ಅಪ್ಪ ನಂಗೆ ತಿಳಿದಷ್ಟು ಮಾಡಿದ್ದೇನೆ ಪರಮಾತ್ಮ, ಅಲ್ಲಿ ಮೋಸ ಮಾಡಲಿಕ್ಕೆ ಹೋಗಬೇಡ್ರಿ. ಅವರಿವರಿಗೆ ಮೋಸ ಮಾಡ್ಬೋದು, ಆ ಪರಮಾತ್ಮನಿಗೆ ಮೋಸ ಮಾಡಲಿಕ್ಕೆ ಹೋಗಬೇಡ್ರಿ. ಅಷ್ಟು ಮಾಡಿದ್ದೇನೆ ಪರಮಾತ್ಮ, ಅದರಿಂದ ಕರುಣಾ ಸಮುದ್ರನಾಗಿರುವಂಥ ಪರಮಾತ್ಮ ಅನುಗ್ರಹ ಮಾಡಪ್ಪ, ಅನುಗ್ರಹ ಮಾಡೋಣ, ಉದ್ಧಾರ ಮಾಡು ಪರಮಾತ್ಮ ಅಂತ ಹೇಳಿದರೆ ಪರಮಾತ್ಮ ಉದ್ಧಾರ ಮಾಡಿಯೇ ಮಾಡ್ತಾನೆ. ಆದ್ದರಿಂದ ಅಂತಹ ರಾಮ ಮಂತ್ರವನ್ನು ಏ ಮನುಷ್ಯ ಜಪಿಸ್ತಾ ಇರಪ್ಪ, ಯಾವಾಗಲೂ ಜಪಿಸ್ತಾ ಇರು. ಜ್ಞಾನನಿಧಿ ನಮ್ಮ ಆನಂದ ತೀರ್ಥರು ಸಾನುರಾಗದಿ ನಿತ್ಯ ಸೇವಿಪ ಮಂತ್ರ. ಜ್ಞಾನನಿಧಿಗಳಾಗಿರುವಂತಹ ಜ್ಞಾನಿಗಳಾಗಿರುವಂತಹ ನಮ್ಮ ಮಧ್ವಾಚಾರ್ಯರು ಆನಂದ ತೀರ್ಥರು, ಅವರ ಹೆಸರೇ ಆನಂದ ತೀರ್ಥ. ಅಂತಹ ಆನಂದ ತೀರ್ಥರು ಮಧ್ವಾಚಾರ್ಯರು ಸಾನುರಾಗದೆ ಭಕ್ತಿಯಿಂದ, ಶಬ್ದಕ್ಕೆ ಲಕ್ಷ್ಕೊಳ್ರಿ, ಜಪ ಹೆಂಗೆ ಮಾಡಬೇಕು? ಭಕ್ತಿಯಿಂದ ನಿತ್ಯ ಸೇವಿಪ ಮಂತ್ರ, ಒಂದು ಕ್ಷಣವೂ ಬಿಡದೆ ಭಕ್ತಿಯಿಂದ ಜ್ಞಾನನಿಧಿಗಳಾಗಿರುವಂತಹ ಮಧ್ವಾಚಾರ್ಯರು ಆನಂದ ತೀರ್ಥರು ಯಾವಾಗಲೂ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ರಾಮ ಮಂತ್ರವನ್ನು ಜಪಿಸ್ತಾ ಇರ್ತಾರೆ. ಭಾನುಕುಲಾಂಬುದಿ ಸೋಮನೆ ನಿಪ, ಸೂರ್ಯಕುಲದಲ್ಲಿ ಸೂರ್ಯವಂಶದಲ್ಲಿ ಹುಟ್ಟಿರುವಂತಹ ಚಂದ್ರನಂತೆ ಬೆಳಗುವಂತಹ ಆ ಸರ್ವೋತ್ತಮನಾಗಿರುವಂತಹ ನಮ್ಮ ಪರಮಾತ್ಮ ಎಂಥವನು ಅಂದರೆ ದೀನರಕ್ಷಕ. ಇದ್ರ ಕಡೆಗೆ ಲಕ್ಷ್ಕೊಳ್ಳಿ. ಅಂತಹ ಸರ್ವೋತ್ತಮನಾಗಿರುವಂತಹ ಸರ್ವೋತ್ಕೃಷ್ಟನಾಗಿರುವಂತಹ ಪರಮಾತ್ಮ ದೀನರಕ್ಷಕನಾಗಿದ್ದಾನೆ. ಅವನಿಗೆ ಶರಣು ಹೋದರೆ ನಮ್ಮ ಎಲ್ಲ ಹಿಂದಿನ ಪಾಪಗಳನ್ನು ಕ್ಷಮಿಸಿ, ಈಗಾದರೂ ನನ್ನ ಹತ್ರ ಬಂದಿದೆಯಾ, ನನಗೆ ಶರಣು ಬಂದೀಯಾ, ನಾನು ನಿನಗೆ ಉದ್ಧಾರ ಮಾಡ್ತೀನಿ ಅಂತ ಹೇಳ್ತಾರೆ. ಹೀಗೆ ಕರುಣಾ ಸಮುದ್ರ ಮತ್ತೆ ಯಾರೂ ಇಲ್ಲ, ಪರಮಾತ್ಮನ ಬಿಟ್ಟು ಮತ್ತೆ ಯಾರೂ ಇಲ್ಲವೇ ಇಲ್ಲ.
ಅಂತಹ ದೀನರಕ್ಷಕನಾಗಿರುವಂತಹ ಪುರಂದರ ವಿಠಲನ ಹೇ ಮನುಷ್ಯ ಜಪಿಸಪ್ಪ, ಯಾವಾಗಲೂ ಜಪಿಸ್ತಾ ಇರು. ಆ ರಾಮನನ್ನು ಯಾವಾಗಲೂ ಜಪಿಸ್ತಾ ಇರು. ಆ ರಾಮ ನಿನಗೆ ಉದ್ಧಾರ ಮಾಡಿಯೇ ಮಾಡ್ತಾನೆ. ಉದ್ಧಾರ ಮಾಡುವುದಕ್ಕೋಸ್ಕರ ಮನುಷ್ಯ ಶರೀರವನ್ನು ಕೊಟ್ಟಿದ್ದಾನೆ. ಉದ್ಧಾರ ಮಾಡುವುದಕ್ಕೋಸ್ಕರ ಹೊಟ್ಟೆಗೆ ಅನ್ನ, ಬಟ್ಟೆ, ತೊಡಲಿಕ್ಕೆ ಬಟ್ಟೆ, ಇರಲಿಕ್ಕೆ ಮನೆ, ಬಂಧು ಬಳಗ ಎಲ್ಲವನ್ನು ಕೊಟ್ಟಿದ್ದಾನೆ. ಅದು ಅನುಭವಿಸಬೇಡ ಅಂತ ಹೇಳ್ತಾ ಇಲ್ಲ ಪರಮಾತ್ಮ. ಅನುಭವಿಸು, ಜೊತೆಗೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡು. ಎನ್ನಿಂದ ಈ ಪರಿ ಉಂಟೇನೋ ನಿನ್ನದೇ ಸಕಲ ಸಂಪತ್ತು. ಪರಮಾತ್ಮ, ನಿನ್ನ ಅನುಗ್ರಹದಿಂದ ನನಗಿದೆಲ್ಲ ಸಿಕ್ಕಿದೆ ಪರಮಾತ್ಮ, ನಿನಗೆ ಸಮರ್ಪಣೆ ಮಾಡಿ ನಾನಿದನ್ನು ಅನುಭವಿಸ್ತಾ ಇದ್ದೇನೆ ಪರಮಾತ್ಮ, ನಿನ್ನ ಅನುಗ್ರಹ ಯಾವಾಗಲೂ ನನ್ನ ಮೇಲೆ ಇರಲಿ ಪರಮಾತ್ಮ ಅಂತ ಹೇಳಿ ಅವನ ಪ್ರಾರ್ಥನೆಯನ್ನು ಮಾಡ್ತಾ ಇರ್ಬೇಕು. ಅದನ್ನೇ ಇಲ್ಲಿ ಹೇಳ್ತಾ ಇದ್ದಾರೆ. ಆ ರಾಮ ಮಂತ್ರವನ್ನು ಜಪಿಸು. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ಉದ್ಧಾರ ಮಾಡಲಿಲ್ಲೇನು? ಶಬರಿಯನ್ನು ಉದ್ಧಾರ ಮಾಡಲಿಲ್ಲೇನು? ವಿಭೀಷಣನ ಉದ್ಧಾರ ಮಾಡಲೇನು? ರಾಕ್ಷಸ ಕುಲದಂಥ ವಿಭೀಷಣ ಉದ್ಧಾರ ಮಾಡಿದ್ದಾನೆ. ಆ ಬಡವಳಾದಂಥ ಶಬರಿಯನ್ನು ಉದ್ಧಾರ ಮಾಡಿದ್ದಾನೆ. ಪರಮಾತ್ಮನಿಗೆ ಅದು ಇದು ಬೇಕಲ್ಲ, ಅವನಿಗೆ ಬೇಕಾಗಿದೆ ಭಕ್ತಿ. ಭಕ್ತಿಯಿಂದ ಅವನಿಗೆ ಶರಣು ಹೋದರೆ ಆ ಪರಮಾತ್ಮ ನಮಗೆ ಅನುಗ್ರಹ ಮಾಡಿಯೇ ಮಾಡ್ತಾನೆ. ಅನುಗ್ರಹ ಮಾಡುವುದಕ್ಕೋಸ್ಕರ ನಮ್ಗೆ ಹುಟ್ಟಿಸಿದ್ದಾನೆ. ಆ ಭಕ್ತಿ ಬೇಕು. ಆ ಭಕ್ತಿಯಿಂದ ನೀನೇ ಸರ್ವೋತ್ತಮ, ನೀನೇ ಸರ್ವೋತ್ಕೃಷ್ಟ, ನನ್ನ ಸ್ವಾಮಿ, ಸರ್ವರ ಸ್ವಾಮಿ ನೀನೇ ಪರಮಾತ್ಮ ಅಂತ ಹೇಳಿ ಅವನ ಭಕ್ತಿಯಿಂದ ಜಪ ಮಾಡು ಏ ಮನುಷ್ಯ, ಆಗ ನಿನಗೆ ಅವನು ಉದ್ಧಾರ ಮಾಡಿಯೇ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಡಿಸುವರ.